ಚಿಕ್ಕವ್ವ, ಅವ್ವ ಬರ್ತೀನಿ ಅಂದಿದ್ಲು, ಮುಗಿನ ಕರ್ಕೊ ಬರ್ತೀನಿ ಅಂತ ಅವ್ವನೂ ಅದಕ್ಕೇನೋ ಫೋನ್ ಮಾಡ್ಬಿಟ್ಟು ಹೇಳಿದ್ರು, ಇನ್ನೂ ಬಂದಿಲ್ವಾ? ಇಲ್ಲ ಕಣೆ ಮಗ, ಇನ್ನೂ ಬಂದಿಲ್ಲ. ಬರ್ತೀನಿ ಅಂತ ಆಗಲೇ ಫೋನ್ ಮಾಡಿದ್ಲು. ಆಮೇಲೆ ಹೊಸಿ ಹೆಸ್ರು ಮಾಡಿ ಮಡ್ಗು ಏನಾರು ಅಂತ ಅಂದ್ಲು. ನಾನು ಅದಕ್ಕೆ ಅಲ್ಲಿ ಇದ್ದ ಹಾಂ ಅವತ್ತು ಇದು ಮಾಡಿತ್ತಿಲ್ವ, ಹಿತ್ತಲಲ್ಲಿ ಬಿನಿಸಿ ಅದು ಇದು ಬಿಟ್ಟಿತ್ತಿಲ್ವ, ಅದೆಲ್ಲ ಕಿತ್ತು ಮಡಗಿದ್ವಲ್ಲ, ಅವೇ ಇತ್ತು. ಹೊಸಿಯ ಸಾರು ಮಾಡಿ ಮಡಗಿವ್ನಿ, ಏನೋ ಬೀಗ್ತಿಗುವೆ ಬೀಗ್ರಿಗುವೆ ತಗೋಬೇಕು, ಅಲ್ಲಿ ಅವ್ರು ಒಟ್ಕೊಂಡಿಲ್ಲ ಏನು ಉಂಡಿಲ್ಲ ಅಂತ ಅಂದ್ಲು. ಏನು ಚಿಕ್ಕವ ಪುನವ ಇಲ್ಲಿಗೆ ಹೋದಾರ ಆಸ್ಪತ್ರೆಗೆ? ಆ, ಅಲ್ಲ, ಇನ್ಯಾವಾಗ ಹುಷಾರಾದಾಳೋ ಏನೋ ಕಣೆ ರತ್ನಿ. ಅವಳಿಗೆ ಏನು ಬುದ್ಧಿ ಅದ ಇಲ್ವೋ? ಹೋಗಿ ಹೋಗಿ ಇಂಥ ಕೆಲಸ ಮಾಡ್ಕೊಂಡವಳಲ್ಲ, ದೊಡ್ಡ ಮುಂಡೆ ಕಣ್ ಸಾಕು. ತಾನು ಹಾಳಾಗೋದಲ್ದೇ ಇರೋರ್ನೆಲ್ಲ ನೆಮ್ಮದಿ ತಗ ಕೂತವಳೆ. ಈಗಲೇ ಎಲ್ಲ ಮಗಿಗೆ ಹುಷಾರಿಲ್ಲ ಅಂತ ಆಸ್ಪತ್ರೆಯಲ್ಲೇ ಕೂತಿದ್ರು ತಾನೇ. ಏನೋ ಹುಷಾರಾಯ್ತದೆ ಅಂತ ಧೈರ್ಯ ತಗೊಂಡಲ್ದೇನೆ ಇಂಥ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ಲಲ್ಲ. ನನಗಂತೂ ಹೇಳಿದ ತಕ್ಷಣ ಜೀವ ಹೋದಂಗೆ ಆಯಿತು. ಅಲ್ಲ, ಯಾರು ಮಾತ್ರೆ ಕುಡಿದ್ರೆ ಈ ಪಾಟಿಯ ಹಿಂಗೆ ಸೀರಿಯಸ್ ಅದಾರ? ನಾನು ಕಂಡಿದ್ದಿಲ್ಲ ಕಣ್ ಚಿಕ್ಕವ್ವ, ನನಗಂತೂ ಗೊತ್ತಿದ್ದಿಲ್ಲ ಕಣ್ ಸಾಕು ಈ ಥರ ಎಲ್ಲ ಆಯ್ತಾರೆ ಅಂತ. ಅಯ್ಯೋಣೆ ಮಗ, ಒಬ್ಬೊಬ್ರು ಹಾಂ ಸತ್ಯ ಹೋಯ್ತಾರೆ, ಏನೋ ಅದೃಷ್ಟಕ್ಕೆ ಬದುಕವಳೇನು. ಅಯ್ಯೋ, ಏನು ಮಾತಾಡ್ತಾ ಇದ್ದಿ ಚಿಕ್ಕವ್ವ? ಈಗಲೂ ಏನು ಏನು ಮಾಡ್ಯಾಳು ಅನ್ಕೊಂಡಿದ್ದಿ? ಬರೀ ಉಸಿರಾಡ್ತಾಳೆ ಅಷ್ಟೇ, ಅವಳಿಗೆ ಜ್ಞಾನ ಇಲ್ಲ ಕಣ್ ಚಿಕ್ಕವ್ವ. ಹ್ಞೂ, ಅದೇ ಯಾಕೋ ಮುಖ ಅಂತಾರಲ್ಲ, ಹಂಗಾಗಿರೋದು. ಏನೀಗ ಮಾತಾಡೋಳ, ನಮ್ಗೆ ಗುರ್ತು ಹಿಡಿಯೋಕಿಲ್ಲ. ಹ್ಞೂ, ಅದೇ ಜೀವಂತವಾಗಿರೋ ಹೆಣದಂಗೆ, ಎಲ್ಲಿ ಗೊತ್ತಾಯ್ಕಿಲ್ವ? ಈಗಲೇ ಅಪ್ಪನ ಮನೇಲಿ ನೂರೆಂಟು ಕಷ್ಟವೇ ಇಲ್ಲಿ ಅಂತಿದ್ರಲ್ಲಿ ಅದ್ರಲ್ಲೂ ಒಂದು ತಂದು ತಗ್ಲಾಕಂಡಲ್ಲ. ನಮ್ಮ ಮುಗಿನ ಪರಿಸ್ಥಿತಿ ಏನು ಈಗ ನೆನ್ಸ್ಕೊಂಡ್ರೆ ಜೀವ ಹೋಯ್ತದೆ. ಏನು ಆಟ ಮಾಡ್ಕೊ ಕೂತಿದ್ದದಂತೆ, ಏನು ಹತ್ಕೊಂಡು ಹತ್ಕೊಂಡು ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಯ್ತಲ್ಲ. ಆ, ಏನೋ ಅಂಗಡಿಯಲ್ಲೇ ಕುಡಿಸಿ ಕುಡಿಸಿ ಮಡಗ್ತಾವ್ರೆ, ಇನ್ನೇನು ಇಲ್ಲ, ಹಾಲು ಕುಡಿಸ್ತವ್ರೆ ಅಂಗಡಿ ಹಾಲನ್ನೇ ಪ್ಯಾಕೆಟ್ತ. ಏನು ಚೆನ್ನಾಗದ ಮಗ, ಮಗ ನೋಡಿದ್ರೆ ಹೊಟ್ಟೆ ಉರಿತದೆ ಕಣವ ನನಗೆ. ನಮ್ಮಂತ ದೊಡ್ಡವ್ರು ಇರಲಿ, ಮಕ್ಕಳು ಗಿಕ್ಳು ಮರಿ ಅಂದ್ಬಿಟ್ರೆ ಕಳ್ಳು ಚುರುಕಂತದೆ ನನಗಂತೀವಿ, ಹೊಸಿ ಬೇಜಾರಾಯ್ಕಿಲ್ಲ. ಅಯ್ಯೋ ಕಣ್ಣೆ ಮಗ, ಮಕ್ಕಳು ವಿಚಾರ ಅಂದರೆ ಭಾರಿ ಬೇಜಾರಾಯ್ತದೆ. ಹಾಂ, ಫೋನ್ ಮಾಡು, ಎಲ್ಲಿ ಬಂದವಳ ಫೋನ್ ಮಾಡ್ಬಿಟ್ಟು ಕೇಳು, ಅದೆಲ್ಲಿ ಬರ್ತದಳ ಕಣೆ. ಅವರಂತವೇ ಜ್ಞಾನ ಇಲ್ಲ ಅವ್ರಿಗೆ, ಬರದ ಮಟ್ಟದ ಅನ್ನಕ್ಕೆ. ರಮೇಶ ರಮೇಶ ಫೋನ್ ಮಾಡಿದ, ಏನೋ ಅವನು ಸಪ್ಕಾಗ್ಬಿಟ್ಟವನೆ. ಕಷ್ಟ ಕಣವೋ ಕಷ್ಟ, ಈ ಮನೇಲಂತೂ ಕಷ್ಟದ ಮೇಲೆ ಕಷ್ಟ ಬಂದು ಬಂದು ಸಾಯ್ತಾಕೋತದೆ. ಹ್ಞೂ ಕಣ್ ಚಿಕ್ಕವ, ಬರೀ ಕಷ್ಟನೇ ಕಣವ ಚಿಕ್ಕವ. ಅಪ್ಪನ ಮನೆಗಂತೂ ಬರೀ ಕಷ್ಟವೇ, ಬರೀ ಕಷ್ಟ ಕಷ್ಟ ಕಷ್ಟ, ಯಾವಾಗ ನೋಡಿದ್ರು ಬರೀ ಕಷ್ಟದಲ್ಲೇ ಬೈತಾ ಕೂತವ್ರೆ. ನಮ್ಮ ಅಕ್ಕನಿಗೆ ಅವ್ರಿವ್ರಿಂದನೇ ಕಷ್ಟ ಕಣ ಗಿರ್ಜ, ಅವ್ರಿವ್ರಿಂದನೇ ಕಷ್ಟ. ಮಕ್ಳು ಮಾಡಬೇಕು, ಮೊಮ್ಮಕ್ಳು ಮಾಡಬೇಕು, ನಮ್ಮ ಮಗನಿಗೆ ಮಾಡಬೇಕು, ಮಕ್ಳು ಮಾಡಬೇಕು, ಅವ್ರ ಮಕ್ಳು ಮಾಡಬೇಕು, ಅವ್ರದ್ದು ಇವ್ರದ್ದು ಅಂತಲೇ. ಆಗಲೇ ನಾವು ಕಷ್ಟ ಸುಖ ಅನ್ಕೊಂಡು ಜೀವನ ಹೆಂಗೋ ಒಂದು ನೆಲೆ ಕಟ್ಕೊಂಡ್ಲು. ಈಗ ಉಣ್ಣವತ್ತಲ್ಲಿ ಅವ್ರ ಕಷ್ಟ ಇವ್ರ ಕಷ್ಟ ಅಂತ ನಿಂತ್ಕೋಬೇಕಾಯ್ತದೆ. ಏನೇ ಆದ್ರೂ ಜವಾಬ್ದಾರಿ ತಗೊಂಡು ಇವಳೇ ನೆಮ್ಮದಿ ಇಲ್ದಂಗೆ ನಿಂತ್ಕೋಬೇಕಾಯ್ತದೆ.
ಥು, ನೆನ್ಸ್ಕೊಂಡ್ರೆ ನಮ್ಮ ಅಕ್ಕನ ನನಗೆ ಕಣ್ಣೀರೇ ಬಂದ್ಬಿಡ್ತವೆ ಕಣ್ಕಿರ್ಜ, ಕಣ್ಣೀರೇ ಬಂದ್ಬಿಡ್ತವೆ. ಒಂದು ನಾಲ್ಕು ದಿವಸ ನೆಮ್ಮದಿಯಾಗಿ ಇರ್ಲಿಲ್ಲ, ಆಗ್ಲಿಲ್ಲವ ನಮ್ಮ ಜೊತೆ ಅವ್ರ ಅತ್ತೆ ಜೊತೆ ಹೊಡೆದಾಡ್ ಸಾಯೋದೇ ಆಯಿತು. ಆಮೇಕೆ ಬತ್ತ ಬತ್ತ ಮಕ್ಳ ಜೊತೆ ಹೊಡೆದಾಡ್ ಸತ್ಲು. ಮದುವೆ ಮುಂಜಿ ಅದು ಇದು ಮಕ್ಕಳು ಬಾಣ್ತಾನ ಅಂತ ಈಗ ಮೊಮ್ಮಕ್ಳ ಜೊತೆ ಹೊಡೆದಾಡ್ ಸಾಯ್ತಾಳೆ. ಅವಳಿಗಾಗಿ ಅವಳು ಯಾವತ್ತೂ ಬದುಕಲಿಲ್ಲ. ಮಕ್ಕಳು ಮನೆ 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 ಅನ್ಕಡೆಯ ಜೀವನ ಕಡ್ಕೊ ಹೋದ್ಲು. ಹೋಗ್ಲಿ, ನೆಮ್ಮದಿಯಾಗಾರು ಇದ್ದಾಳೆ? ಇಲ್ಲ, ನೆಮ್ಮದಿ ಅನ್ನೋದೇ ತಂದಿಲ್ಲ. ಹ್ಞೂ ಚಿಕ್ಕವ, ನೀನು ಹೇಳ್ತಿರೋದು ಸರಿಯಾಗದೆ ಕಣ್ತಾಕೋ. ಹಾಂ, ಸರಿಯಾಗಿ ಹೇಳ್ತಿದ್ದಿ ಅವ್ವ. ಹ್ಞೂ, ಆಗ್ಲಿಂದವ ಬರೀ ನಮಗೆ ಹೊಡೆದಾಡ್ ಸತ್ಲು, ಮಕ್ಕಳು ಮೊಮ್ಮಕ್ಕಳು ಅಂತವ. ಮದುವೆ ಮಾಡೋದು ಆಗ್ಲಿಂದ ಒಸಿ ಕಷ್ಟಪಟ್ಟಿದ್ದಾಳೆ ಅವ್ವ. ಆಮೇಲೆ ಅಣ್ಣ, ಆಮೇಲೆ ನಾನು, ನಮ್ಮ ಮಕ್ಕಳು ಮಾಲಾ, ರವಿ, ರಮೇಶ, ಮಹೇಶ, ಕುಳ್ಳ ಅನ್ಕಡೆ ಅವ್ರ ಜೊತೆ ಕಾಲ ಕಳೆದ್ಲು. ಈಗ ಈಗಲೂ ಬಿಟ್ಟಿಲ್ಲ, ಇನ್ನೂ ಕಷ್ಟ. ಸರಿ, ಫೋನ್ ಮಾಡು, ಎಲ್ಲಿ ಬರ್ತಿದ್ದಾರೆ ಕೇಳು. ಅಯ್ಯೋ, ಫೋನ್ ಅಟ್ಲೆ ಮಡ್ಗುದ್ನಲ್ಲ. ಅಯ್ಯೋ, ನೀನೊಂದು. ಸರಿ, ನೀ ಸೊಸೆ ಏನು ಮಾಡ್ತಿದ್ದಾಳು? ಅಯ್ಯೋ, ಅದೇ ತಿರ್ಪಕ್ಕೆ ತಂದು ಕುಪ್ರಿಗೆ ಕೂರಿಸ್ದಂಗೆ ಆಯಿತು. ಇನ್ನೇನು ಅಯ್ಯೋ, ಮಾಡಂಗಿಲ್ಲ ಮಟ್ಟಂಗಿಲ್ಲ, ಒಂದು ಸಂಪಾದನೆ ಮಾಡಂಗಿಲ್ಲ, ಏನೂ ಇಲ್ಲ. ಹ್ಮ್, ತಿನ್ಕ ತಿನ್ಕ ಕೂತಾವಳೆ. ಬಸ್ರಿ ಬಸ್ರಿ ಅನ್ಕೊಂಡು ನಾವೇ ಹಾಕೊಂಡು ಆ, ತಿನ್ಕ ತಿನ್ಕೊಂಡು ಕೂತಾವಳೆ. ಸೋಕಿ ಅಂದರೆ ಸೋಕಿ ಅಲ್ವಾ ಅವಳದು? ಇತ್ತಾಗ ಹೇಳಕ್ಕಾಯ್ಕಿಲ್ಲ, ಇತ್ತಾಗ ಬಿಡಕ್ಕಾಯ್ಕಿಲ್ಲ. ಏನಾರು ಅಂದರೆ ಆಯ್ಕಿಲ್ಲ ಕಣತೆ, ಆಯ್ಕಿಲ್ಲ ಕಣತೆ ಅನ್ಕೊಂಡು ನಾಟಕ ಆಡ್ಕೊಂಡು ಕೂತಾವಳೆ. ಅವ್ರ ಹೊಟ್ಟೆ ನೋಡ್ರಿ ಹಿಟ್ಟೈತಿದ್ರು. ಇಲ್ಲಿ ನೋಡ್ರೆ ಅದು ತಿನ್ನಕ್ಕಿಲ್ಲ ನಾನು, ಇದು ತಿನ್ನಕ್ಕಿಲ್ಲ, ಅದು ತಿಂದ್ರೆ ಹಂಗೆ ಆಯ್ತದೆ, ಇದು ತಿಂದ್ರೆ ಹಿಂಗಾಯ್ತದೆ ಅನ್ಕೊಂಡು ನಾಟಕ ಆಡ್ಕೊಂಡು ನಿಂತಾವಳೆ. ಅವ್ರ ಹೊಟ್ಟೆ ಒಂದು ಒಂದು ತುತ್ತು ಅನ್ನ ಸಿಕ್ಕಿದ್ರೆ ಸಾಕಾಗೋದು. ಆ, ಇಲ್ಲಿ ಏನು ಮಾಡ್ಬಿಟ್ಟು ಮಾಡ್ಬಿಟ್ಟು ಏನು ಬಾನಿಗೆ ಸುರಿತಾಳೆ. ಜಾಸ್ತಿ ಆಗೋಯ್ತು ಕಣತೆ, ಜಾಸ್ತಿ ಆಗೋಯ್ತು ಕಣತೆ. ಬೆಲೆ ಬೇಡವಾ ಹೆಂಗ್ಸ್ಗೆ? ಹಾಂ, ಹೇಳು. ಮೂರು ಗಾಡಿ ಬೇಯಿಸ್ಬಿಡೋದು ಅನ್ನನ, ಹಾಂ, ಬಾನಿಗೆ ಸುರಿಯೋದು, ಖಾರ ಕೊಳಗ ಕಾಯಿಸ್ಬಿಡೋದು. ಓಸಿ ನೋಡಿದ್ರೆ ಇನ್ನೊಂದು ದಿವಸ ಇನ್ನೊಂದು ಹೊತ್ತು ಮಾಡ್ಬೇಕಾಯ್ತದಲ್ಲ. ಒಂದು ದಿವಸ ಮಾಡಿಬಿಟ್ರೆ ಉಣ್ಣಷ್ಟು ಉಂಡ್ಲಿ, ಉಂಡೆರಷ್ಟ ಬಾನಿಗೆ ಸುರಿಯೋದ. ತರೋರು ಮಾಡೋರು ತಾನೇ ಕಷ್ಟ ಗೊತ್ತಿರೋದು. ಅವಳು ತಂದಿದ್ರೆ ಮಾಡಿದ್ರೆ ಗೊತ್ತಾಗೋದು. ಏನೋ ಬಡವ್ರ ಮನೆ ಏನೋ ಕಷ್ಟ ಸುಖ ತಿಳ್ಕೊತದೆ ಅಂತ ನಾವು ಅನ್ಕೊಂಡ್ರೆ, ಅವಳು ನೋಡ್ರಿ ಇಲ್ಲಿ ಹ್ಮ್, ಏನು ಲೂಟಿ ಮಾಡ್ತಾ ಕೂತಾವಳೆ ಮನೆ ಮೇಲವ. ಹಿಂಗೆ ಬಿಟ್ಬಿಟ್ರೆ ಮನೆಯ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾಳೆ ಅಷ್ಟೇ, ಗುಡ್ಸಿ ಗುಂಡಾಂತರ. ಸುಮ್ಮನೆ ಅವಳು ಸುದ್ದಿ ಯಾಕೆ ಚಿಕ್ಕವ? ಫೋನ್ ಮಾಡಿಲಿ. ನಮ್ಮ ಫೋನ್ ಅದೆಲ್ಲ ಚಾರ್ಜ್ ಇಲ್ಲ ಅಂದ್ಬಿಟ್ಟು ಅಟ್ಟಿತ್ಲೆ ಮಾಡ್ಕೊಂಡು ಬಂದೀನಿ. ಫೋನ್ ಮಾಡಿ ನೋಡು, ಎಲ್ಲಿ ಬತ್ತಿದ್ರು ಕೇಳು. ಮಗ ಬೇರೆ ಕರ್ಕೊಬತ್ತಾ ಕೂತವ್ರೆ. ಈಗ ಬೇರೆ ಅಲ್ಲಿ ಆಮ್, ದಸರಾ ಆಯ್ತಲ್ಲ, ಅದು ಇದು ಜನ ಜಾಸ್ತಿ ಈಗ. ಅದು ಇದೆಲ್ಲ ನೋಡಕ್ ಬರ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಅದಕ್ಕೆ ನೋಡು, ಫೋನ್ ಮಾಡಿ ಕೇಳಿ ನೋಡು. ಏನು ತಕ ಬರೋಣ? ತಳ ಒಟ್ಟಿಗೆ ಹೋಗಿ ಫೋನಾದ್ರು ತಗೊಬತ್ತೀನಿ. ಅದೆಲ್ಲಿ ಬತ್ತಿದ್ರು ಕೇಳದ. ಗಿರ್ಜ ದೊಡವೆ ಇನ್ನೂ ಬಂದಿಲ್ವಾ? ಅಮ್ಮನವೇ, ಅತ್ತೆಯವ್ರುವೇ? ಇಲ್ಲ ಕಂತಕೋ, ಇನ್ನೂ ಬಂದಿಲ್ಲ. ಏನು ಮಾಡ್ತಿದ್ದೆ? ಹಾಂ, ಏನೋ ತಲೆನೋವು ಅಂತ ಮನ್ಗುಟ್ಟಿದ್ಯಲ್ಲ, ಬಿಡು. ಬಸಿಯ ಅಡುಗೆ ಮಾಡುವಾದ್ರೆ ಸರಿಯಾಗಿ ನಾಟಕ ಆಡ್ತಿದ್ದಿ. ನೀರು ಕಾಯ್ಸಿದೆ ಇಲ್ವೋ? ಕಾಯ್ಸಿನಿ ಕಣಮ್ಮ. ಅಲ್ಲ, ಖಾರ ಎಲ್ಲ ಆಡ್ಸ್ಕೊಟ್ಟಿವ್ನಿ, ಆಮೇಲೆ ತರ್ಗಿರ್ಕರಿ ಎಲ್ಲ ಕೊಯ್ಕೊಟ್ಟಿವ್ನಿ, ಅನ್ನನೆಲ್ಲ ಮಾಡೀವ್ನಿ. ಬರೀ ಕಾಳ ಬೇಯಿಸ್ಬಿಟ್ಟು ನೀನು ಆ, ಬರೀ ಅಗ್ರಣೆ ಹಾಕಿದ್ಕೆ ಎಲ್ಲ ಅಡುಗೆ ನಾನೇ ಮಾಡೀವ್ನಿ ಅಂತಿದ್ಯಲ್ಲವ ನೀನು.
ಸರಿ ಇರ್ಲಿ, ನೀನೇ ಮಾಡಿದ್ದು ಅನ್ಕೋ. ಫೋನ್ ಮಾಡಿದ್ರ? ಇಲ್ಲ ಕತೆ, ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಫೋನ್ ಮಾಡಿ ನೋಡು, ಅದು ಎಲ್ಲಿ ಬತ್ತಿದಾರೋ ಕೇಳದಂತೆ. ಹ್ಮ್, ತಾಳಿ ಮಾಡ್ತೀನಿ ಮತ್ತೆ. ಅಕ್ಕನ್ ನೋಡಕ್ ಹೋಗ್ಬೇಕಾಯ್ತು, ರತ್ನಕ್ಕನ್ನ. ಯಾವಾಗ ಹೋಗೋದಮ್ಮ? ಹೋಗೋದಕ್ಕಂತಕೋ ಹೇಳ್ದೆ, ಈಗಲೇ ಬರ್ತೀವಿ ನೋಡಕ್ಕೆ ಅಂತ ಗಿರ್ಜಿ ಎಲ್ಲ ಕೇಳಿದ್ರು. ಅದಕ್ಕೆ ಬೇಡ, ಈಗ ಈಗ ಬರೋದೇನು ಬೇಡ, ಬಂದ್ಬಿಟ್ಟು ಏನು ಮಾಡಿರಿ ಅಲ್ಲಿ ಬುಡ್ಗಿಡಕ್ಕಿಲ್ಲ, ಇನ್ನೊಂದು ಎರಡು ಮೂರು ದಿವಸ ಕಳೀಲಿ ಅಂತ ಅಂದ್ರು. ಅದಕ್ಕೆ ಸುಮ್ಮನೆ ಅದು. ಇಲ್ಲ ನಾವು ಇವತ್ತೇ ಹೋಗವು ನೋಡೋಕ್ಕೆ. ಆ, ರಮೇಶ ಎಲ್ಲ ಬೇಡ, ಆ, ಅಲ್ಲೇ ಜಾಸ್ತಿ ಜನ ಇದ್ದೀರಿ ಅಂತ ಬೈತಕೋತವ್ರೆ, ಇನ್ನೊಂದು ದಿವಸ ಬರೀವ್ರಿ ಅಂತಂದ. ಸರಿ, ಫೋನ್ ಮಾಡು ನೀನು. ಟ್ರಿಂಗ್ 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 ಟ್ರಿಂಗ್. ಸುಬ್ಬಮ್ಮ, ಫೋನ್ ತೆಗಿತಾ ಇಲ್ಲ. ಏ, ಇನ್ನೊಂದ್ಸಲ ಮಾಡು. ಟ್ರಿಂಗ್ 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 ಟ್ರಿಂಗ್. ಓ ಅತ್ತೆ, ನೀವೇ ಬಂದ್ರಾ? ಆ, ಏನೇ ಅಕ್ಕ, ಏನ್ ಮೊಗ ಎಲ್ಲ ಸೊರ್ಗೋಗ್ಬಿಟ್ಟದಲ್ಲ, ಭಾರಿ ಸಣ್ಣಕಾಗ್ಬಿಟ್ಟದೆ. ಅಯ್ಯೋ, ಆದ್ರಿಂದ ಆಸ್ಪತ್ರೆಯಲ್ಲಿ ಬರೀ ಅದೇ ಇದೆ ಔಷಧಿ ಪೌಷ್ಧಿ ಕೊಡೋದಾಯ್ತಲ್ಲ, ಏನು ಕೊಟ್ಟಿಲ್ಲ. ಈಗ ನೆನ್ನೆಯಿಂದವ ಹಾಲು ಗೀಲು ಕುಡಿಸ್ತಾ ಇರೋದಕ್ಕಂತಕೋ. ಏ ತಾರ, ಹೋಗು, ಹೋಗ್ಬಿಟ್ಟು ಆ, ಆರತಿ ರೆಡಿ ಮಾಡ್ಕೋಬೇಕು ಮಗಿಗೆ. ಮೊದ್ಲು ಸಲ ಒಟ್ಟಿಗೆ ಬರ್ತದೆ, ಆರತಿ ಮಾಡ್ಕೊಳಕಾಯ್ತದೆ. ಸದ್ಯ ಮಾಡ್ತಿಲ್ಲ ಮಗ? ಯಾವ್ದಕ್ಕೆ ಸದ್ ಮಾಡ್ತಿಲ್ಲ? ಓಸಿ ಹೇಳ್ತಾ ಇದ್ದದ ನೆನ್ಸ್ಕೊಬಿಟ್ಟು ಮಗಿನ ಕಣ್ಣ ನೀರೇ ಬರ್ತವೆ. ನಿದ್ದೆ ಮಾಡಕ್ಕಿಲ್ಲ ಸಂಜೆ ಹೊತ್ತೆಲ್ಲವ, ಬರೀ ಹೇಳ್ತದೆ. ರಮೇಶ ಎಲ್ಲೋದ? ಅಲ್ಲಿ ಬತ್ತಾವನೆ. ಮಗಿನ ಕರ್ಕೊಂಡು ಅಲ್ಲಿ ನಿಂತ್ಕೊಬೇಡ್ದು ಅಂದ್ಬಿಟ್ಟು ಅಲ್ಲಿ ತಟಪಟ್ನೆ ಬರ್ಬಿಟ್ಟು ನೀವು ಹೋಗಿರೋದು ಬರ್ತೀನಿ ಅಂತಂದ. ಅದಕ್ಕೆ ನಾವು ಸುಮ್ಮನೆ ಅದು ಹೋಗ ಆರತಿ ಬಡ್ಕೋದ, ಆರತಿ ಬಡ್ದ ತಗೋಬೋಗು. ಹ್ಞೂ ಸರಿ ಕತ್ತಾಳಮ್ಮ. ಮಗ ನಾವು ನೋಡಕ್ ಹೋದಾಗ ಭಾರಿ ಚೆನ್ನಾಗಿತ್ತು, ಗುಂಡ್ ಗುಂಡ್ಕೆ. ಈಗ ಸಣ್ಣ ಆಗ್ಬಿಟ್ಟದಲ್ಲವ, ಪಾಪ ಛೇ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.